ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. Friends, ನಾನು ಮಾರ್ನಿಂಗ್ ಲೆವೆನ್ ಓ ಕ್ಲಾಕ್ ಹಾಗೆ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸಂಡೇ ಲಾಗ್ ಆಗಿರುತ್ತೆ. ನನ್ನ ಮಗಳು ನೋಡಿ ಹೇಗೆ ಪೌಡ್ರಲ್ಲಿ ಆಟ ಆಡ್ತಾ ಇದ್ದಾಳೆ ಅಂತ.
ಹಾಂ, ಕೊಡಿಲ್ಲಿ ಸಾಕು, ಏನು ಬೇಡ. ಹಾಕ್ತೀನಿ ಯೂಟ್ಯೂಬಲ್ಲಿ. ಹಾಕ್ಲಾ ಯೂಟ್ಯೂಬಲ್ಲಿ?
ಮಗಳು ನೋಡಿ ಎಷ್ಟೊಂದು ಫೋಟೋ ಕೊಟ್ಟಿಲ್ಲ.
ಹಾಕ್ಲಾ ಯೂಟ್ಯೂಬಲ್ಲಿ? ಅಯ್ಯೋ,
ಬಪ್ಪ ಎಲ್ಲ ಕಲ್ಲೋಗಿದೆ. ಇಲ್ಲಿದ್ರೆ ಬುಕ್ ಕೊಡ್ತಾ ಇದ್ದೆ ಬರ್ಸ್ಕೊಳಕ್ಕೆ.
ಹ್ಞೂ, ನಮ್ಮ ಪಾಡ ಮಾತಾಡ್ರೆ ಅವಳ ಪಾಡಿಗೆ ಅವಳ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾಳೆ. ಆ ಹ್ಞೂ ಅಂದಿರ ಇದೇ ಸೈಲೆಂಟ್ ಆಗಿದ್ರೆ ಏನೋ ಹಿಂಗೆ ಮಾಡ್ತಿರ್ತಾಳೆ ಅವಳು.
ಅದೇ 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 ಇಲ್ಲಿ ಬಾಮ್ಮ ಓದಿಸ್ತೇನೆ ಚಿನ್ನಿ.
ಬಾಯಿಲಿ ಕೊಡಿಲಿ, ಫೋಟೋ ಡಬ್ಬ ಕೊಡು. ಏನು ಬೇಡ ಕೊಡಿಲಿ. ಅದೊಂದು ಚೆನ್ನಾಗಿ ಹೇಳ್ತಾಳೆ ಬೇಡ ಅಂತ.
ಹ್ಞೂ ಹ್ಞೂ ಬೇಡ ಅನ್ನೋದು ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ.
ಬಾರೆ.
ಏನು ಬೇಡ ಅಂತ, ಊಟ ಬೇಡ, ನೀರು ಬೇಡ,
ಹ್ಞೂ, ಮೂತಿಡೋದು ಹ್ಞೂ ಅಂತ. ಹಾ ಹಾ ಹಾ,
ಎಲ್ಲ ಹೊಡಿ ಹೊಡಿ ಫೋಟೋ ಹೊಡಿ.
ಬೀಳುತ್ತೆ ಏಟ್ ಇವಾಗ. ಅರ್ಥ ಮಾಡ್ತೀನಿ, ಭಯ ಪಡ್ತಾರೆ ಎಲ್ಲ ನೀನು ನೋಡಿದ್ರೆ. ಹ್ಞೂ, ಬಾ, ತಲೆಗೆ ಸ್ನಾನ ಮಾಡಿಸ್ತೀನಿ ಬಾ ಇವತ್ತು. ಓಯ್, ಕಣ್ಣಿಗೆ ಎಗರುತ್ತೆ.
ಫ್ರೆಂಡ್ಸ್, ಇವಾಗ ಈರುಳ್ಳಿ ಜಾಸ್ತಿ ಇದೆ, ಅದಕ್ಕೆ ನಾನು ಈರುಳ್ಳಿ ಪಕೋಡ ಮಾಡೋಣ ಅಂದ್ಕೊಂಡೆ. ಪಕೋಡನ ಪಕೋಡನ ಯಾವುದೋ ಒಂದು ಯಾವುದೋ ಒಂದು ಫ್ರೆಂಡ್ಸ್, ಈರುಳ್ಳಿ ಬೋಂಡ ಇಲ್ಲ ಪಕೋಡ ಯಾವುದೋ ಒಂದು ಮಾಡ್ತಾಯಿದ್ದೀನಿ. ಬಟ್ ರೆಸಿಪಿ ನೋಡ್ಕೊತೀನಿ, ನಾನು ನೋಡಿಕೊಂಡು ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ನೋಡಿ, ಈರುಳ್ಳಿ ಪಕೋಡ ಪ್ಲಸ್ ಬೋಂಡ ಹೆಂಗೆ ಬರುತ್ತೆ ಅಂತ ನೀವೇ ನೋಡಿರಂತೆ.
ಎಲ್ಲಿಗೋಗಿದ್ದೆ ನೀನು? ಎಲ್ಲಿಗೋಗಿದ್ದೆ ಬುಜ್ಜ? ಇಲ್ಲೆಲ್ಲಿ ಜಾಗ ಇಲ್ಲಮ್ಮ. ಎತ್ಕೊಳ್ಳೋದೇನಕ್ಕೆ ನಿನ್ನ? ಏನಕ್ಕೆ ಎತ್ಕೊಳ್ಳಲ್ಲ? ಏನ್ ಮಾಡ್ತಿದ್ದೆ ಅಮ್ಮ? ಅಮ್ಮ ಏನ್ ಮಾಡ್ತಿದ್ದೆ ನೋಡ್ತಿಲ್ಲ?
ಫ್ರೆಂಡ್ಸ್, ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಅಮ್ಮ ಏನ್ ಮಾಡ್ತಿದ್ದೆ ಮೊದಲು ನೋಡು.
ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇವಾಗ ನಾನು ಈರುಳ್ಳಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಸೊ ಈ ಬಾಣಲಿಯಲ್ಲೇ ನಾನು ಮಾಡ್ಕೊಳ್ಳೋಣ ಈರುಳ್ಳಿ ಪಕೋಡ ಅಂತ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ನಾನು ಒಂದು ಸ್ವಲ್ಪ ದಪ್ಪ ದಪ್ಪಗೆ ಹಚ್ಚಿಬಿಟ್ಟಿದ್ದೆ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಕ್ಲೀನಾಗಿ ಕೈಯಲ್ಲೇ ಬಿಡಿಸ್ಕೊತಾ ಇದ್ದೀನಿ ಈರುಳ್ಳಿ ಎಲ್ಲ. ಆಮೇಲೆ ಒಂದು ಆರು ಏಳು ಎಂಟು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ಇವಾಗ ಇದಕ್ಕೆ ಕೆಲವು ಪ ಐಟಮ್ಸ್ ಹಾಕ್ಕೊಬೇಕು, ಆವಾಗ ಟೇಸ್ಟ್ ಬರುತ್ತೆ. ನಾನು ಒಂಚೂರು ಖಾರದ ಪುಡಿ ಕೂಡ ಹಾಕ್ತಾಯಿದ್ದೀನಿ. ಸೊ ಖಾರದ ಪುಡಿ ಹಾಕಿದ್ರೇ ಕಲರು.
ಫ್ರೆಂಡ್ಸ್, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನು ಒಂದು ಸ್ವಲ್ಪ ಅರಿಶಿನ, ಅದು ಸ್ಕಿಪ್ ಮಾಡ್ಬೋದು ಬೇಕಾದರೆ. ನಾನು ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ, ಕರ್ಬೇವಿನ ಸೊಪ್ಪು ಕೂಡ ತಗೊತಾ ಇದ್ದೀನಿ. ಬಟ್ ಇವಾಗ ಹಾಕಲ್ಲ, ಎಣ್ಣೆಲಿ ಫ್ರೈ ಮಾಡುವಾಗ ಹಾಕ್ತೀನಿ. ಈಗ ಕಡಲೆ ಹಿಟ್ಟು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಣ್ಣೆನೂ ಕೂಡ ಒಂಚೂರು ಹಾಕಬೇಕು. ಎಣ್ಣೆ ಹಾಕಿದ್ರೆ ಆವಾಗ ಕ್ಲೀನಾಗಿ ಎಲ್ಲದಕ್ಕೂ ಅಂಟ್ಕೊಳ್ಳುತ್ತೆ ನಾವು ಹಾಕಿರೋಂತಹ ಮಸಾಲೆ ಎಲ್ಲ. ನೋಡಿ, ಇವಾಗ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಒಂಚೂರು ಗಟ್ಟಿ ಕಲಿಸ್ಕೊಬೇಕು. ಜಾಸ್ತಿ ತೀರಾ ನೀರಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಬರಲ್ಲ, ಗಟ್ಟಿ ಕಲಿಸ್ಕೊಳ್ಳಿ. ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಫ್ರೆಂಡ್ಸ್, ನೋಡಿದ್ರಲ್ಲ ಬಿಸಿ ಬಿಸಿ ಈರುಳ್ಳಿ ಪಕೋಡ ಹೇಗೆ ಬಂದಿದೆ ಅಂತ. ನನಗಂತೂ ತುಂಬಾ ಇಷ್ಟ ಆಯಿತು, ಚೆನ್ನಾಗಿ ಬಂದಿತ್ತು. ಅಪ್ಪನೂ ಕೂಡ ಚೆನ್ನಾಗಿದೆ ಅಂತಂದರು, ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂದಳು. ಸೊ ಸಿಂಪಲಾಗಿ ಮನೇಲಿ ಈ ರೀತಿ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.